ನಮಸ್ಕಾರ ವೀಕ್ಷಕರೇ, RR NEWS ಕರ್ನಾಟಕಕ್ಕೆ ಸ್ವಾಗತ.
ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕು ಅಶೋಕ ರಸ್ತೆ ಯುವಕ ಸಂಘವು ನಲವತ್ತೈದು ವರ್ಷಗಳಿಂದ ಸತತವಾಗಿ ಅಶೋಕ ರಸ್ತೆಯಲ್ಲಿರುವ ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನದ ಪಕ್ಕದಲ್ಲಿರುವ ಸಭಾಭವನದಲ್ಲಿ ಗಣೇಶ ಚತುರ್ಥಿಯಂದು ಗಣೇಶನ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಹನ್ನೊಂದು ದಿನಗಳವರೆಗೆ ಪೂಜಾ ವಿಧಿವಿಧಾನಗಳನ್ನು ಸಮರ್ಪಿಸಿ ಹನ್ನೊಂದನೆಯ ದಿನದಂದು ವಿಸರ್ಜನೆ ಮಾಡುತ್ತಿದ್ದರು. ಆದರೆ ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನದ ಎದುರು ಭಾಗದಲ್ಲಿರುವ ಸತ್ಯನಾರಾಯಣ ಸ್ವಾಮಿ ದೇವಸ್ಥಾನದ ನೂತನ ಕಟ್ಟಡ ಕಾಮಗಾರಿ ನಡೆಯುತ್ತಿರುವುದರಿಂದ ಸತ್ಯನಾರಾಯಣ ಸ್ವಾಮಿ ದೇವರ ಮೂರ್ತಿಯನ್ನು ವೀರಾಂಜನೇಯ ಸ್ವಾಮಿ ಸಭಾಭವನದಲ್ಲಿ ತಾತ್ಕಾಲಿಕವಾಗಿ ಪ್ರತಿಷ್ಠಾಪಿಸಿ ಪೂಜಿಸಿಕೊಂಡು ಬರುತ್ತಿರುವುದರಿಂದ ಅಶೋಕ ರಸ್ತೆ ಯುವಕ ಸಂಘವು ಸತ್ಯನಾರಾಯಣ ಸ್ವಾಮಿ ದೇವಸ್ಥಾನದ ಪಕ್ಕದ ಧ್ವಜಸ್ತಂಭದ ಪಕ್ಕದಲ್ಲಿ ಮೂರು ವರ್ಷದಿಂದ ಗಣೇಶ ಮೂರ್ತಿಯನ್ನು ಪ್ರತಿಷ್ಠಾಪಿಸುತ್ತಾ ಬರುತ್ತಿದ್ದಾರೆ. ಆದರೆ ಸತ್ಯನಾರಾಯಣ ಸ್ವಾಮಿ ದೇವಸ್ಥಾನದ ಕಾಮಗಾರಿಗೆಂದು ಹಾಕಿದ ಸರ್ವೆ ಕಂಬಗಳು ಬಹಳ ಶಿಥಿಲಗೊಂಡಿದ್ದು, ನಿನ್ನೆಯ ದಿನ ರಾತ್ರಿ ಸುರಿದ ಗಾಳಿ ಮಳೆಗೆ ಕೆಲವೊಂದು ಕಂಬಗಳು ಸಹ ಮುರಿದು ಬಿದ್ದಿದೆ. ಅದರ ಕೆಳಭಾಗದಲ್ಲೇ ಗಣೇಶ ಮೂರ್ತಿಯನ್ನು ಪ್ರತಿಷ್ಠಾಪಿಸಿದರೆ ಭಕ್ತಾದಿಗಳು ಇರುವಂತಹ ಸಮಯದಲ್ಲಿ ಏನಾದರೂ ಅನಾಹುತಗಳಾಗಬಹುದು ಎಂಬ ಮುಂಜಾಗ್ರತೆಯಿಂದ ಈ ವರ್ಷ ವೀರಾಂಜನೇಯ ಸ್ವಾಮಿ ದೇವಸ್ಥಾನದ ಮುಂಭಾಗದ ರಸ್ತೆಯಲ್ಲಿಯೇ ಹೊಸದಾಗಿ ಪೆಂಡಲ್ ಹಾಕಿ ಅಲ್ಲೇ ಗಣೇಶನ ಮೂರ್ತಿಯನ್ನು ಪ್ರತಿಷ್ಠಾಪಿಸಲಾಗುವುದು. ಈ ಸಮಯದಲ್ಲಿ ಹನ್ನೊಂದು ದಿನಗಳ ಕಾಲ ರಸ್ತೆಯಲ್ಲಿ ಓಡಾಡುವ ಸಾರ್ವಜನಿಕರಿಗೆ ತೊಂದರೆಗಳಾಗಬಹುದು. ಆದ್ದರಿಂದ ಸಾರ್ವಜನಿಕರು ಸಹಕರಿಸಬೇಕಾಗಿ ಅಶೋಕ ರಸ್ತೆ ಯುವಕ ಸಂಘದ ಪದಾಧಿಕಾರಿಗಳು ಮನವಿ ಮಾಡಿಕೊಂಡಿರುತ್ತಾರೆ.
ನಮಸ್ಕಾರ, ನನ್ನ ಹೆಸರು ಪ್ರಶಾಂತ್ ಅಂತೇಳಿ, ಅಶೋಕ ಯುವಕ ಸಂಘದ ಅಧ್ಯಕ್ಷ. ಈ ವರ್ಷ ಗಣಪತಿಯನ್ನ ಸರ್ಕಲಲ್ಲಿ ಮಧ್ಯೆ ಇಡಬೇಕು ಅಂತ ಒಂದು ತೀರ್ಮಾನ ಮಾಡಿದ್ದೇವೆ ಸಂಘದ ಎಲ್ಲ ಸದಸ್ಯರು. ಈ ಅಶೋಕ ರಸ್ತೆ ನಿವಾಸಿ ಎಲ್ಲ ಸಹಕರಿಸಬೇಕಂತ ಹೇಳ್ತಾ.
ಅಶೋಕ ರಸ್ತೆ ಈ ಸಲ ಅಶೋಕ ರಸ್ತೆ ಗಣಪತಿಯನ್ನ ಸಾಧಾರಣ ನಲವತ್ತೈದನೇ ವರ್ಷ ಈ ಸಲ ಗಣಪತಿ ಹಬ್ಬ. ನಮಗೆ ಜಾಗದ ಕೊರತೆ ಕಂಡು ಬಂದರಿಂದ ರಸ್ತೆ ಮಧ್ಯದಲ್ಲಿ ಗಣಪತಿ ಇಡಬೇಕಾಗಿ ಬಂದಿದೆ. ಹಾಗೂ ಅಶೋಕ ರಸ್ತೆ, ಆಂಜನೇಯ ಸ್ವಾಮಿ ದೇವಸ್ಥಾನ ರಸ್ತೆ ಎಲ್ಲರೂ ಸಹಕರಿಸಬೇಕಾಗಿ ಕೇಳ್ತಾ ಇದೆ. ಕಾರಣ ಅಂತ ಏನಪ್ಪಾ ಅಂದ್ರೆ, ಸತ್ಯನಾರಾಯಣ ಸ್ವಾಮಿ ದೇವಸ್ಥಾನ ಕಟ್ಟಡ ಕಾಮಗಾರಿ ನಡೀತಾ ಇದೆ. ಅವರು ಸಾರ್ವೆ ಹೊಡೆದಿದ್ದಾರೆ. ಆ ಸಾರ್ವೆ ಸಾಧಾರಣ ನಾಲ್ಕು ವರ್ಷದಿಂದ ಮಳೆಯಲ್ಲಿ ನಿಂತು ಲಡ್ಡಾಗಿದೆ ಪೂರ್ಣವಾಗಿ. ಈ ಸಲ ನಾವು ಅಲ್ಲಿ ಪೆಂಡಲ್ ಹೊಡೆಯೋದ್ರಿಂದ ಸಾರ್ವೆ ಮೂರ್ತಿ ಗಣಪತಿ ಮೇಲೆ ಬೀಳುವ ಸಾಧ್ಯತೆಗಳು ಹೆಚ್ಚಾಗಿದೆ ಹಾಗೂ ಸಾರ್ವಜನಿಕರಿಗೂ ತೊಂದರೆ ಆಗೋ ಸಾಧ್ಯತೆ ಇದೆ. ಆ ಕಾರಣದಿಂದ ಮತ್ತೆ ಈ ಕಾರ್ಯದಲ್ಲಿ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ನಾವು ಎಲ್ಲ ಯುವಕರು, ಸಂಘದ ಸದಸ್ಯರೆಲ್ಲರೂ ತೀರ್ಮಾನ ಮಾಡಿ ಮ ರಸ್ತೆ ಮಧ್ಯದಲ್ಲಿ ಇಡಬೇಕಂತ, ರಸ್ತೆ ಬಂದ್ ಮಾಡಬೇಕಂತ ತೀರ್ಮಾನ ಮಾಡಿದ್ವಿ.
ಈಗ ನಿಮ್ಮ ಗಣಪತಿ ಕಾರ್ಯಕ್ರಮಗಳೇನಿದೆಯಲ್ಲ, ಹನ್ನೊಂದು ದಿವಸ ಕಾರ್ಯಕ್ರಮ.
ಹೌದು, ಹನ್ನೊಂದು ದಿನ ಕಾರ್ಯಕ್ರಮ.
ಈಗ ಹನ್ನೊಂದು ದಿವಸನೂ ನೀವು ರಸ್ತೆ ತಡೆ ಮಾಡ್ತೀರಾ?
ಹೌದು, ರಸ್ತೆ ಅಂದರೆ ನಾವು ಸಾಧಾರಣ ಒಬ್ಬ ಮನುಷ್ಯ ಒಂದು ಟೂ ವೀಲರ್ ಓಡೋಷ್ಟು ಜಾಗ ಬಿಟ್ಟು ಬಾಕಿ ಗಣಪತಿ ಇರ್ತೀವಿ, ನಮ್ದೇನಿಲ್ಲ.
ರಸ್ತೆನ ಬ್ಲಾಕ್ ಮಾಡಿಬಿಟ್ಟು?
ಆದರೆ ನಾವು ಗಣಪತಿಯನ್ನು ಇಡಬೇಕಾಗಿದ್ದು ನಮ್ಮ ಅನಿವಾರ್ಯತೆ, ನಾವು ಬಿಡೋಕೆ ಬರೋದಿಲ್ಲ. ಆದ ಕಾರಣದಿಂದ ಮಾಡಲೇಬೇಕಾ. ಬೇರೆ ಜಾಗ ನಮ್ಮ ಬೇರೆ ಜಾಗ ನಮ್ಮಲ್ಲಿಲ್ಲ. ಈಗ ಈಗ ಅಲ್ಲಿ ನಾವು ಆ ವಿಚಾರವಾಗಿ ನಗರಸಭೆಗೂ ಲೆಟರ್ ಕೊಟ್ಟಿದ್ದೀವಿ, ಎಮ್ ಎಲ್ ಎವ್ರಿಗೂ ವಿಚಾರ ತಿಳಿಸಿದ್ದೀವಿ, ದೇವಸ್ಥಾನದವ್ರಿಗೂ ವಿಚಾರಗಳನ್ನು ತಿಳಿಸಿದ್ದೀವಿ. ಆದರೂ ಅದ್ರ ಬಗ್ಗೆ ನಮಗೇನು ರಿಪ್ಲೈ ಬಂದಿಲ್ಲ. ಕಾರಣ ಅಂತ ಮತ್ತೆ ಯಾಕೆ ನಾವು ದೇವಸ್ಥಾನಕ್ಕೆ ತೊಂದರೆ ಕೊಡಬಾರ್ದು ಅನ್ನೋ ಉದ್ದೇಶದಿಂದ ನಾವು ನಮ್ಮ ಸ್ಥಳವನ್ನೇ ಬದಲಾವಣೆ ಮಾಡ್ಕೊಂಡಿದ್ದೀವಿ.
ಈ ಸಂದರ್ಭದಲ್ಲಿ ಅಶೋಕ ರಸ್ತೆ ಯುವಕ ಸಂಘದ ಅಧ್ಯಕ್ಷರಾದ ಪ್ರಶಾಂತ್ ಎಸ್ಪಿ, ಉಪ ಉಪಾಧ್ಯಕ್ಷರಾದ ಪವನ್ ಕುಮಾರ್, ಕಾರ್ಯದರ್ಶಿ ಕಿಶೋರ್, ಪೆಂಡಲ್ ಸಮಿತಿ ಸಂಚಾಲಕ ಭಾಸ್ಕರ್ ಮತ್ತು ನಾಗರಾಜ್, ಪದಾಧಿಕಾರಿಗಳಾದ ಚಿಂಟು ಸಾಗರ್, ಶ್ಯಾಮ್ ಪ್ರಸಾದ್, ಸಂತೋಷ್ ರಾಯಲ್, ಪ್ರವೀಣ್ ಕುಮಾರ್, ನಾಗಭೂಷಣ್ ಟಿ, ಗಣೇಶ್, ಸಂದೀಪ್ ಹಾಗೂ ಪ್ರಜ್ವಲ್ ಹಾಜರಿದ್ದರು.